ಅಂತಾರಾಷ್ಟ್ರೀಯ ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಜಿ ಮಂಡ್ಯ ಮಧುರ ಲಯನ್ಸ್ ಸಂಸ್ಥೆ ಹಾಗೂ ಮಂಡ್ಯ ಇಂಜಿನಿಯರ್ಸ್ ಲಯನ್ಸ್ ಸಂಸ್ಥೆಗಳ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ತಂಡಗಳ ಪದಗ್ರಹಣ ಸಮಾರಂಭ ಕೆವಿಎಸ್ ಸಭಾಂಗಣ, ಕರ್ನಾಟಕ ಸಂಘದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಾಜಿ ಜಿಲ್ಲಾ ರಾಜ್ಯಪಾಲರು ಹಾಗೂ ಜಿಲ್ಲಾ ಸಂಪುಟ ಸಲಹೆಗಾರರಾದ ಲಯನ್ ಕೆ ದೇವೇಗೌಡ ಉದ್ಘಾಟಿಸಿದರು. ಮಾಜಿ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಡಾಕ್ಟರ್ ಜಿಎ ರಮೇಶ್ ಪದಗ್ರಹಣ ಬೋಧನೆ ಮಾಡಿದರು.
ಈ ಜನ್ಮದ ಈ ಭೂಮಿ ಋಣ ಹೇಗಿರುತ್ತೆ, ಹಾಗೆ ತಾಯಿ ಜನ್ಮದ ಋಣದ ಜೊತೆಗೆ ಕಮ್ಯುನಿಟಿ ಕೂಡ ಒಂದು ಸಮಾಜದ ಋಣ ಇರುತ್ತೆ. ಅದನ್ನ ಎಷ್ಟಾಗುತ್ತೆ ಅಷ್ಟು, ಯಾವುದೇ ಒಂದು ಕಟ್ಟುನಿಟ್ಟಾಗ್ಲಿ ಅಥವಾ ಒಂದು ಇಷ್ಟೇ ಮಾಡ್ಬೇಕು, ಹೀಗೆ ಸರ್ವಿಸ್ ಮಾಡ್ಬೇಕು ಅಂತ ಏನಿರಲ್ಲ ಅಲ್ವಾ? ಸೊ ಹಾಗಾಗಿ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟೊಂದು ಮಾಡ್ಬೋದು. ಸೊ ನೀವು ಓಡಾಡಂತ ಸ್ಕೂಲ್ಗೆ ಒಂದಷ್ಟು ಉಪಕರಣಗಳು ಕೊಡೋದು, ಆ ಸ್ಕೂಲ್ನ ಅನುಕೂಲತೆಗಳ ಗಮನಿಸಂಥದ್ದು, ಆ ಸ್ಕೂಲಿಗೆ ಬೇಕಾದಂತ ಟಾಯ್ಲೆಟ್ ಒದಗಿಸ್ಕೊಡೋದು, ಅಥವಾ ಈಗ ವಿಶೇಷವಾಗಿ ಕುಡಿಯುವ ನೀರಿನ ಘಟಕಗಳನ್ನ ಕೊಡುವಂಥದ್ ಮೂಲಕ ಆ ಮಕ್ಕಳ ಆರೋಗ್ಯ ಕಾಪಾಡೋದಿರ್ಬೋದು, ಆ ಮಕ್ಕಳಲ್ಲಿ ಪ್ರತಿಭೆಯನ್ನ ಹುಡುಕಿ ಅವ್ರನ್ನ ಒಂದು ಉನ್ನತ ಮಟ್ಟಕ್ಕೆ ಓದೋದ್ರಲ್ಲಾಗ್ಲಿ ಅಥವಾ ಸ್ಪೋರ್ಟ್ಸ್ ಅಲ್ಲಾಗ್ಲಿ ಅದಕ್ಕೆಲ್ಲ ಅವ್ರಿಗೆ ಎನ್ಕರೇಜ್ ಮಾಡಿ ಅವ್ರಿಗೆ ಬೇಕಾದಂತ ಸ್ವಲ್ಪ ಕಿಟ್ಸ್ ಅದು ಇದು ಕೊಡುವಂತ ವಿಚಾರಗಳು, ಈ ತರದ ಸಣ್ಣ ಸಣ್ಣ ಕೆಲಸಗಳು ಮಾಡೋದು ನಮ್ಮ ಜೀವನನೂ ಸಾರ್ಥಕ ಆಗುತ್ತೆ, ನಮ್ಮನ್ನು ಕೂಡ ಸೊಸೈಟಿ ಒಂದು ಒಳ್ಳೆ ನಾಗರಿಕರ ಅಂತ ಗುರುತಿಸುತ್ತೆ.
ನಿಕಟಪೂರ್ವ ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ ಮುನ್ನೂರ ಹದಿನೇಳು ಜಿ ಲಯನ್ ಡಾಕ್ಟರ್ ಎನ್ ಕೃಷ್ಣೇಗೌಡ ಮಾತನಾಡಿ, ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಯು ಇನ್ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಹದಿನಾಲ್ಕು ದಶಲಕ್ಷ ಸದಸ್ಯರನ್ನು ಒಳಗೊಂಡಿದೆ. ಲಯನ್ಸ್ ಸಂಸ್ಥೆಯು ಸೇವೆ ಮತ್ತು ನಾಯಕತ್ವ ಗುಣಗಳನ್ನು ಕಲಿಸುತ್ತದೆ ಎಂದರು.
ಈ ಒಂದು ನಿಸ್ವಾರ್ಥ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ ಮುಖಾಂತರ ಸಮಾಜದಲ್ಲಿ ತಮ್ಮನ್ನ ತಾವು ಕೊಡ ತೊಡಗಿಸಿಕೊಂಡು ಸಮಾಜ ನಮ್ಮನ್ನ ಗುರುತಿಸುವಂಗೆ ಮಾಡಿಕೊಳ್ಳುವಂತಹ ಒಂದು ಸದಾವಕಾಶ ಈ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಇದೆ. ಯಾಕೆ ಅಂದ್ರೆ ಮುನ್ನೂರ ಅರವತ್ತೈದು ದಿನದಲ್ಲಿ ನೀವು ಏನು ಸಾಧನೆಯನ್ನ ಮಾಡ್ತೀರಿ ಅನ್ನೋದು ಬಹಳ ಮುಖ್ಯ. ಯಾಕೆಂದ್ರೆ ಈ ಸಂಸ್ಥೆಗಳು ಈಗಾಗಲೇ ಮಂಡ್ಯ ಇಂಜಿನಿಯರ್ ಸಂಸ್ಥೆ ಮೂರನೇ ತಂಡ ತಂಡ ಈ ದಿನ ಪದಗ್ರಹಣ ಆಗ್ತಾ ಇದೆ. ಹಾಗೆ ಮಧುರ ಸಂಸ್ಥೆ ಹನ್ನೊಂದನೇ ತಂಡ ಪದಗ್ರಹಣ.
ಒಂದನೇ ಉಪರಾಜ್ಯಪಾಲರಾದ ಲಯನ್ ನಾರಾಯಣಸ್ವಾಮಿ ಟಿಎನ್ ಮಾತನಾಡಿ, ಸಾಮಾಜಿಕ ಪರಿವರ್ತನೆಯಲ್ಲಿ ಸಂಘ ಸಂಸ್ಥೆಗಳ ಪಾತ್ರ ಮಹತ್ವದಾಗಿದ್ದು, ಸಮಾಜದ ದುರ್ಬಲರಿಗೆ ಆರೋಗ್ಯ, ಶಿಕ್ಷಣ, ಸ್ವಾವಲಂಬಿ ಜೀವನಕ್ಕೆ ಕೊಡುಗೆ ನೀಡುತ್ತಾ ಬಂದಿರುವ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ವಿಶ್ವಾದ್ಯಂತ ತನ್ನ ನಿಸ್ವಾರ್ಥ ಸೇವೆಗೆ ಹೆಸರು ಪಡೆದಿದೆ ಎಂದರು.
ಸಂಘ ಸಂಸ್ಥೆಗಳಲ್ಲಿ, ಯುವ ಸಂಘಟನೆಗಳಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ದವರು ಅವರು. ಗೌ ಸರ್ಕಾರಿ ಸೇವೆಗೆ ಸೇರುವ ಮೊದಲೇ ಅವರು ಯುವ ಸಂಘಟನೆಗಳಲ್ಲಿ ಹಲವಾರು ಜನಪದ ಅದು ಮತ್ತೊಂದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಸಂಘಟನೆ ಇದ್ದರು. ಅದರಿಂದ ಅವರಲ್ಲಿ ಒಂದು ಸಂಘಟನೆ ಮಾಡುವ ವ್ಯಕ್ತಿತ್ವ ಇದೆ. ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಏನಾದ್ರೂ ಮಾಡಿ ನೀವು ಒಂದು ಅಟ್ಲೀಸ್ಟ್ ಮೂವತ್ತು ಜನನ ನೀವು ಇಂಜಿನಿಯರ್ಸ್ ಕ್ಲಬ್ಗೆ ಸೇರಿಸಲೇಬೇಕು. ನಾನು ವಿನಂತಿ ಮಾಡ್ತಾ ಇದ್ದೀನಿ ನಿಮ್ಗೆ. ಯಾಕೆಂದ್ರೆ ಸೇವೆಗಳು ಹೆಚ್ಚಾಗ್ತದೆ, ಒಂದು ಸ- ಸದೃಢವಾದ ಸಂಸ್ಥೆ ಬೆಳೀಲಿ, ಮತ್ತೆ ಈ ಜಿಲ್ಲೆನಲ್ಲಿ ಒಂದು ಲಯನ್ಸ್ ಸೇವೆಗಳು ಜಾಸ್ತಿ ಆಗ್ಲಿ ಅಂತ.
ಪಿಎಸ್ಟಿ ಫೋರಂ ಲಯನ್ ಎನ್ ಜಯರಾಮ್ ಮಾತನಾಡಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸೇವಾ ಸಂಸ್ಥೆಗಳು ಹಲವಾರು ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದು, ಜನರು ಮತ್ತು ವ್ಯವಸ್ಥೆಯ ನಡುವೆ ಸಂಬಂಧಗಳನ್ನು ಬೆಸೆಯುವ ಕೆಲಸಗಳು ಇನ್ನಷ್ಟು ಹೆಚ್ಚಲಿ ಎಂದರು.
ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಶುಭ ಕೋರ್ತೇನೆ. ಉತ್ತಮ ಸಂಸ್ಥೆಗಳಾಗಿ ಈ ಕೆಲವು ವರ್ಷಗಳ ಹಿಂದೆ ಇದ್ದಂತ ಅವರ ಗ್ಲೋರಿನ ವಾಪಸ್ ತಗೊಂಡ್ ಬರ್ಲಿ ಅಂತ ಆಶಿಸ್ತಾ, ಎರಡು ಸಂಸ್ಥೆಯ ಸೇವಾ ಕಾರ್ಯ.
ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರುಗಳಾದ ಲಯನ್ ಮಂಜುನಾಥ್ ಹಾಗೂ lion G N Kemparaju, lion Vinay Kumar M, lion D C Chandregowda, lion Marigowda, lion doctor Shankar, lion Shekhar ಸೇರಿದಂತೆ ಸಂಸ್ಥೆಯ ಪದಾಧಿಕಾರಿಗಳು ಹಾಜರಿದ್ದರು.